ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಅದ್ಯಾಕೆ ಅಂತ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಕಂಡ್ರೆ ಅಶ್ವಿನಿ ಗೌಡ ಹಾಗೆ ಬರ್ತಿಲ್ಲ. ಮೊದಲು ರಕ್ಷಿತಾ ಶೆಟ್ಟಿಯನ್ನ ಕಾರ್ಟೂನ್ ಅಂತ ಅಶ್ವಿನಿ ಗೌಡ ಕರೆದರು, ಅನಂತರ ಎಸ್ ಪದ ಬಳಸಿದರು. ನೀನು ಎಲ್ಲಿಂದ ಬಂದಿದ್ದೀಯಾ ಅಂತ ಇದರಲ್ಲೇ ಗೊತ್ತಾಗುತ್ತೆ ಅಂತೆಲ್ಲ ಕಮೆಂಟ್ ಮಾಡಿದ್ದರು. ಇದೀಗ ನೋಡಿದರೆ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಗಂಭೀರ ಆರೋಪ ಮಾಡಿದ್ದಾರೆ. ಕಲಾವಿದರಿಗೆ ರಕ್ಷಿತಾ ಶೆಟ್ಟಿ ಅವಮಾನ ಮಾಡಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅಂತ ಅಶ್ವಿನಿ ಗೌಡ ಪದೇ ಪದೇ ಹೇಳಿದ್ದಾರೆ. ಆದರೆ ಈ ಟಾಪಿಕ್ ಬಗ್ಗೆ ಕಿಚ್ಚ ಸುದೀಪ್ ಚರ್ಚೆ ಮಾಡಲೇ ಇಲ್ಲ. ರಕ್ಷಿತಾ ಶೆಟ್ಟಿ ಚಪ್ಪಲಿ ತೋರಿಸಲೇ ಇಲ್ಲ, ಅದಕ್ಕೆ ಕಿಚ್ಚ ಸುದೀಪ್ ಮಾತನಾಡಲಿಲ್ಲ. ಅಶ್ವಿನಿ ಗೌಡ ಹೇಳ್ತಿರೋದು ಶುದ್ಧ ಸುಳ್ಳು ಅಂತ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುತ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ನಿಜವಾಗಿಯೂ ಚಪ್ಪಲಿ ತೋರಿಸಿದ್ರೆ ಕ್ಲಾರಿಟಿ ಕೊಡಿ ಅಂತಲೂ ವೀಕ್ಷಕರು ಆಗ್ರಹಿಸುತ್ತಿದ್ದಾರೆ. ಕಳೆದ ವಾರ ಕಾವ್ಯಶೈವ ಹಾಗೂ ಅಶ್ವಿನಿ ಗೌಡ ಮಧ್ಯೆ ಏಕವಚನದಲ್ಲಿ ಜಗಳ ನಡೆಯಿತು. ಈ ಮಧ್ಯೆ ಕಾವ್ಯಶೈವ ಪರವಾಗಿ ರಕ್ಷಿತಾ ಶೆಟ್ಟಿ ಮಧ್ಯೆ ಬಂದಿದ್ದರು. ನಿಮ್ಮ ಧಾರಾವಾಹಿ ಹೊರಗೆ ಮಾಡಿ, ಇದು ಧಾರಾವಾಹಿ ಅಲ್ಲ ಎಂದು ರಕ್ಷಿತಾ ಶೆಟ್ಟಿ ಹೇಳಿದರು. ಆಗ ಕಲಾವಿದರಿಗೆ ಅವಮಾನ ಮಾಡಬೇಡಿ, ಅದರಲ್ಲೇ ಹೊಡೆಯುತ್ತಾರೆ, ನಿನಗೆ ಹುಷಾರು, ನಾಚಿಕೆ ಆಗಬೇಕು ನಿನಗೆ, ಆಟ ಆಡೋಕೆ ಯೋಗ್ಯತೆ ಇಲ್ಲ ನಿನಗೆ, ಗೆದ್ದು ತೋರಿಸುವೆ ಎನ್ನುತ್ತಾರೆ ಅಶ್ವಿನಿ ಗೌಡ. ಈ ವೇಳೆ ರಕ್ಷಿತಾ ಶೆಟ್ಟಿ ಚಪ್ಪಲಿ ತೋರಿಸಿದ ದೃಶ್ಯ ಸಂಚಿಕೆಯಲ್ಲಿ ಇಲ್ಲ. ರಕ್ಷಿತಾ ಎಲ್ಲ ವಿಷಯದಲ್ಲೂ ಮೂಗು ತೋರಿಸುತ್ತಾರೆ ಎಂಬ ಕಮೆಂಟ್ ಬಗ್ಗೆ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಪಂಚಾಯಿತಿ ನಡೆಸುತ್ತಿದ್ದರು. ಈ ವೇಳೆ ನನಗೂ ಇನ್ನೊಬ್ಬರಿಗೂ ಜಗಳ ಆಗುತ್ತಿರುತ್ತೆ, ಮಧ್ಯದಲ್ಲಿ ರಕ್ಷಿತಾ ಬರ್ತಾರೆ. ರಕ್ಷಿತಾ ಶೆಟ್ಟಿಯಿಂದ ಅಶ್ವಿನಿ ಗೌಡ ಅಂತ ಹೇಳ್ತಾರೆ, ಚಪ್ಪಲಿ ತೋರಿಸುತ್ತಾರೆ. ಕಲಾವಿದರು ನೀವು ಡ್ರಾಮಾ ಮಾಡೋರು, ನಾಟಕ ಮಾಡ್ತೀರಾ ಅಂತ ಹೇಳ್ತಾರೆ. ನೀನೇನು ಮಾಡಿದ್ದು ಅಂತ ನಾನು ಮತ್ತೆ ಕೇಳ್ತೀನಿ, ಮತ್ತೆ ಚಪ್ಪಲಿ ತೋರಿಸ್ತಾರೆ. ಈ ಎಲ್ಲ ವರ್ತನೆಗಳು ನಂಗ್ಯಾಕೋ ಸರಿ ಅಂತ ಅನಿಸಲಿಲ್ಲ ಎಂದು ಅಶ್ವಿನಿ ಗೌಡ ಹೇಳಿದರು. ಆದರೆ ಈ ಟಾಪಿಕ್ನ ಕಿಚ್ಚ ಸುದೀಪ್ ಅವಾಯ್ಡ್ ಮಾಡಿದರು. ನಂತರ ಬರ್ತಾ ಬರ್ತಾ ರಕ್ಷಿತಾ ಅವರ ನಿಜವಾದ ಮುಖ ಆಚೆ ಬರುತ್ತಿದೆ ಎಂದು ಕಮೆಂಟ್ ಬಗ್ಗೆಯೂ ಕಿಚ್ಚ ಸುದೀಪ್ ಅಭಿಪ್ರಾಯ ಕೇಳಿದರು. ಆಗ ಮತ್ತೆ ಕೈ ಎತ್ತಿದ ಅಶ್ವಿನಿ ಗೌಡ, ಜಗಳ ಆಡೋದಕ್ಕೆ ಒಂದು ರೀತಿ ಇರುತ್ತೆ, ಆದರೆ ಜಗಳ ಆಡಬೇಕಾದರೆ ಡ್ಯಾನ್ಸ್ ಮಾಡಿಕೊಂಡು ಮಾತಾಡ್ತಾರೆ. ಎಲ್ಲೋ ಒಂದು ಕಡೆ ಕಲಾವಿದರನ್ನು ನಿಂದಿಸೋದು, ಅಧಿಕ ಪ್ರಸಂಗತನ ಮಾಡೋದು ಪ್ರತಿಯೊಬ್ಬರು ಗಮನಿಸಿದ್ದಾರೆ. ಅದನ್ನು ನಾನು ಕೂಡ ಗಮನಿಸಿದ್ದೇನೆ. ನನಗೆ ನಾಲ್ಕು ಬಾರಿ ರಕ್ಷಿತಾ ಚಪ್ಪಲಿ ತೋರಿಸಿದಳು. ರಕ್ಷಿತಾ ಹೇಗೆ ಸೆನ್ಸಿಬಲ್ ಅಂತ ನನಗೆ ಅರ್ಥವಾಗುತ್ತಿಲ್ಲ ಎಂದು ಅಶ್ವಿನಿ ಗೌಡ ಮತ್ತೆ ಹೇಳಿದರು.
ಈ ವೇಳೆ ನಾನು ಅಶ್ವಿನಿ ಜಗಳ ಆಡಬೇಕಾದರೆ ರಕ್ಷಿತಾ ಇನ್ವಾಲ್ವ್ ಆಗಿದ್ದು ನಿಜ. ಇದು ಸೀರಿಯಲ್ ಅಲ್ಲ, ಆ್ಯಕ್ಟ್ ಮಾಡಬೇಡಿ ಅಂತ ರಕ್ಷಿತಾ ಹೇಳಿದ್ದು ಅದನ್ನು ಅಶ್ವಿನಿ ಮ್ಯಾನಿಪ್ಯುಲೇಟ್ ಮಾಡಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ರಕ್ಷಿತಾ ಕಲಾವಿದರನ್ನು ಕೆಳಗಿಟ್ಟು ಮಾತನಾಡಲಿಲ್ಲ. ಆ ಉದ್ದೇಶ ರಕ್ಷಿತಾಗೆ ಇರಲಿಲ್ಲ ಎಂದು ಕಾವ್ಯ ಶೈವ ಕ್ಲಾರಿಟಿ ನೀಡಿದರು. ಕಾವ್ಯ ಹೇಳಿದ್ದಕ್ಕೆ ವೀಕ್ಷಕರು ಜೋರು ಚಪ್ಪಾಳೆ ತಟ್ಟಿದರು. ಅಲ್ಲಿಗೆ ಕಾವ್ಯ ಶೈವ ಹೇಳಿದ್ದು ನಿಜ ಎಂಬುದು ಲೈವ್ ಆಡಿಯನ್ಸ್ ಅಭಿಪ್ರಾಯ. ಅದು ಬಿಟ್ಟರೆ ಈ ಟಾಪಿಕ್ನ ಕಿಚ್ಚ ಸುದೀಪ್ ಮುಟ್ಟಲೇ ಇಲ್ಲ. ರಕ್ಷಿತಾ ಮೂರು ಬಾರಿ ಚಪ್ಪಲಿ ತೋರಿಸಿದರು ಅಂತ ಅಶ್ವಿನಿ ಅದ್ಹೇಗೆ ಸುಳ್ಳು ಹೇಳಿದರು. ನಾವು ಅಂಥದ್ದು ಏನನ್ನೂ ನೋಡಿಲ್ಲ. ನೀವು ಯಾರಾದರೂ ನೋಡಿದ್ರೆ ಅನನ್ಯ. ಒಂದ್ವೇಳೆ ರಕ್ಷಿತಾ ಚಪ್ಪಲಿ ತೋರಿಸಿದ್ದೇ ಆಗಿದ್ರೆ ಅಶ್ವಿನಿ ದೊಡ್ಡ ಹಂಗಾಮ ಸೃಷ್ಟಿ ಮಾಡುತ್ತಿದ್ದರು. ಬೇರೆಯವರು ಸಹ ರಕ್ಷಿತಾ ಬಗ್ಗೆ ಟೀಕೆ ಮಾಡುತ್ತಿದ್ದರು. ಅಶ್ವಿನಿ ಹೇಳಿದ್ದು ದೊಡ್ಡ ಸುಳ್ಳು. ಜನರ ಮುಂದೆ ಅಶ್ವಿನಿ ಗೌಡ ಹೇಗಿದ್ರೂ ಎಕ್ಸ್ಪೋಸ್ ಆಗ್ತಾರೆ ಅಂತ ಸುದೀಪ್ ಸುಮ್ಮನಾದರು. ಚಪ್ಪಲಿಯನ್ನು ತೋರಿಸಿದ್ದು ಅಶ್ವಿನಿ. ನಿಮ್ಮ ಸೀರಿಯಲ್ ಆಚೆ ಮಾಡಿ ಅಂತ ರಕ್ಷಿತಾ ಹೇಳಿದಾಗ ಕಲಾವಿದರಿಗೆ ಅವಮಾನ ಮಾಡಬೇಡಿ ಅಂತೇಳಿ ಆಮೇಲೆ ಇದರಲ್ಲೇ ಹೊಡೆಯುತ್ತಾರೆ ಅಂತ ತಮ್ಮ ಚಪ್ಪಲಿಯಲ್ಲಿ ಪಾಯಿಂಟ್ ಮಾಡಿ ಹೇಳಿದರು. ಮೇಘನಾ ಅಶ್ವಿನಿ ಗೌಡಗೆ ಚಪ್ಪಲಿ ತೋರಿಸಿದ್ದು ಯಾವಾಗ? ಚಪ್ಪಲಿ ತೋರಿಸಿದರೆ ಸುಮ್ಮನೆ ಕೂರುವ ಅಶ್ವಿನಿ ಅವರಾ? ಅಮಿತ್. ಅಶ್ವಿನಿ ಅಥವಾ ರಕ್ಷಿತಾ ಬಿಗ್ ಬಾಸ್ ಯಾರ ಇಮೇಜ್ನ ಕಾಪಾಡುತ್ತಿದೆ? ಇದು ಗಂಭೀರ ಆರೋಪ. ಆದರೆ ಈ ಬಗ್ಗೆ ಚರ್ಚೆ ಆಗಲೇ ಇಲ್ಲ. ರಕ್ಷಿತಾ ನಿಜವಾಗಿಯೂ ಚಪ್ಪಲಿಯನ್ನು ತೋರಿಸಿದ್ದು ಅಶ್ವಿನಿ ಗೌಡ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳುತ್ತಿದ್ದರು. ಆದರೆ ಆಡಿಯನ್ಸ್ಗೆ ಅದನ್ನು ತೋರಿಸಲೇ ಇಲ್ಲ. Well played makers wins. Ashwini Gowda ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆ. ರಕ್ಷಿತಾ ಚಪ್ಪಲಿಯನ್ನು ತೋರಿಸಲೇ ಇಲ್ಲ. ಅಶ್ವಿನಿ ಗೌಡ ಹೇಳಿದ್ದು ನಿಜವಾ? ರಕ್ಷಿತಾ ಶೆಟ್ಟಿ ಚಪ್ಪಲಿ ತೋರಿಸಲೇ ಇಲ್ಲ. ಕಿಚ್ಚ ಸುದೀಪ್ ಅಂತೂ ಈ ಬಗ್ಗೆ ಮಾತನಾಡಲೇ ಇಲ್ಲ. ನೀವಾದರೂ ಕ್ಲಾರಿಟಿ ಕೊಡಿ ಬಿಗ್ ಬಾಸ್ ಅಂತ ಕೇಳಿದ್ದಾರೆ ವೀಕ್ಷಕರು. ಹಾಗೆ ನೀವು ಬಿಗ್ ಬಾಸ್ನ ಇಲ್ಲಿ ಯಾರ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.